ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel. ನಾನು ಇವತ್ತು ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನಲ್ಲ, ನಮ್ಮ ಹಸ್ಬೆಂಡ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮಗೂ ಗೊತ್ತಿಲ್ಲ ಎಲ್ಲಿ ಹೋಗ್ತಾ ಇದ್ದೀವಿ ಏನು ಅಂತ. ಅವರು ಏನು ಸ್ಯಾಟರ್ಡೆ ಹೇಳಿದ್ರು ರೆಡಿಯಾಗಿ ನಾವೆಲ್ಲ ಹೊರಗಡೆ ಹೋಗ್ತಿದ್ದೀವಿ ಅಂತ. ಸೊ sunday ನಾವು ಬೆಳಗ್ಗೆ ಎದ್ದು ಹಿಂಗೆ ಟಿಫನ್ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿ ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಬ್ರೇಕ್ಫಾಸ್ಟ್ ಮನೇಲಿ ಮಾಡಿದ್ದೀವಿ, ಮಧ್ಯಾಹ್ನದ ಊಟಕ್ಕೆ ಪ್ಯಾಕ್ ಮಾಡಿಕೊಂಡು ಮಕ್ಕಳೆಲ್ಲ ರೆಡಿಯಾಗಿ ಹೋಗಿದ್ದೀವಿ. ಬಟ್ ನೀರಲ್ಲಿ ಆಡ್ಸೋಕ್ಕೆ ಅಂತ ಮಾತ್ರ ಗೊತ್ತಾಗಿದೆ. ಏನಕ್ಕಂದರೆ ಅವರು ಹೇಳಿದ್ರು ಬಟ್ಟೆಗಳೆಲ್ಲ ತಗೊಳ್ಳಿ, ಒಂದು ಎಕ್ಸ್ಟ್ರಾ ನನ್ನ ಜೊತೆ ಬಟ್ಟೆ ತಗೊಳ್ಳಿ ಅಂತ. ಹಾಗಾಗಿ ಬಟ್ಟೆ ತಗೊಂಡಿದ್ದೀವಿ. ಗೊತ್ತಿಲ್ಲ ಯಾವ ಪ್ಲೇಸ್ ಅಂತ, ಬಟ್ ಹೋಗ್ತಾ ಹೋಗ್ತಾ ರೂಟ್ ಎಲ್ಲ ಇಳ್ಕೊಂಡು ಹೋಗ್ತೀನಿ ಎಲ್ಲಿ ಏನು ಅಂತ. ಅವ್ರಿಗೂ ಅವರು ಫಸ್ಟ್ ಟೈಮ್ ಅಂತ ಹೋಗ್ತಾ ಇರೋದು, ಎಲ್ಲ ನೋಡಿರ್ತಾರೆ, ಹೋಗೋಣ ಚೆನ್ನಾಗಿದೆ, ಮಕ್ಕಳು ಎಂಜಾಯ್ ಮಾಡ್ತಾರೆ ಅಂದರು. ಸೊ sunday ಆಗಿರೋದ್ರಿಂದ ಮಕ್ಳಿಗೂ ಕೂಡ ಬೇಜಾರಾಗ್ತಾ ಇರುತ್ತೆ ಮನೆಯಲ್ಲಿ ಇದ್ದು ಇದ್ದು, ಸ್ಕೂಲು ಇಲ್ಲ, ಹಾಗಾಗಿ ಹೋಗೋಣ ಅನಿಸ್ತು, ಹೋಗ್ತಾ ಇದ್ದೀವಿ. ಬನ್ನಿ ನೀವು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿ, ಆಮೇಲೆ ಏನ್ ನೀವು ಕೂಡ ಪ್ಲೇಸ್ ನೋಡಿ ಹೋಗ್ಬೋದು ಅನ್ಸುತ್ತೆ. ಹೋಗ್ಬೋದು ಅನ್ಸಿದ್ರೆ ನೀವು ಕೂಡ ಹೋಗ್ಬೋದು ಫ್ರೆಂಡ್ಸ್. ಹಾಗೆ ಹೋಗ್ತಾ ಆನ್ the way ನಮ್ಮ ಹಸ್ಬೆಂಡ್ ಫ್ರೆಂಡ್ ಕೂಡ, ಕಾಲೇಜ್ ಮೇಟ್ ಕೂಡ ಬರ್ತಾರೆ ನಮ್ಮ ಜೊತೆ. ಆನ್ the way ಹಾಗೆ ಪಿಕಪ್ ಮಾಡ್ಕೊಂಡು ಅವ್ರನ್ನ, ಅವರು ಅವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಇಬ್ರು ಫ್ಯಾಮಿಲಿನೂ ಹೋಗ್ತಾ ಇದ್ದೀವಿ. ಎಂಜಾಯ್ ಮಾಡೋಣ ಅಂತ ಮಕ್ಳಿಗೋಸ್ಕರ, ನೀರಿರೋದ್ರಿಂದ ಎಂಜಾಯ್ ಮಾಡ್ತಾರೆ. ಅವ್ರದ್ದು ಪುಟ್ಟಾಣಿ ಮಗು ಇದೆ ಅಂತೆ, ಎಲ್ ಕೆ ಜಿ ಓದೋಂಥ ಮಗು. ನೋಡೋಣ ಹೇಗೆ ಎಂಜಾಯ್ ಮಾಡ್ತೀವಿ, ಏನೇನು ಮಾಡ್ತೀವಿ, ಮಕ್ಳು ಏನು ಖುಷಿ ಪಡ್ತಾರಾ, ಇಷ್ಟ ಆಗುತ್ತಾ ಜಾಗ, ಚೆನ್ನಾಗಿದೆಯಾ, ಅದೆಲ್ಲ ನೋಡಿ ನಾನು ನಿಮ್ಗೆ ಹೇಳ್ತೀನಿ. ನೀವು ಬರ್ಬೋದು ಹೋಗ್ಬೋದು ಅಂತ ಹೇಳ್ತೀನಿ. ನೋಡೋಣ ಬನ್ನಿ, ಹೊರಡೋಣ ಫ್ರೆಂಡ್ಸ್. ಬಂದಿದ್ದೀವಿ ನೋಡಿ, ಹೊರಡ್ತಾ ಇದ್ದೀನಿ. ನಮ್ಮ ಪುಟ್ಟು ಫ್ಯಾಮಿಲಿ, ಇನ್ನೊಂದು ಪುಟ್ಟ ಫ್ಯಾಮಿಲಿ ಜಾಯ್ನ್ ಆಗುತ್ತೆ ಆನ್ the way. ಏನಂದ್ರೆ ನೋಡಿ, ನಿಂದೆಲ್ಲಮ್ಮ ಗ್ಲಾಸು ಚಿನ್ನು?
ಹಾಯ್ ಚಿನ್ನ, ನಿಂದಲ್ಲಿ ಗ್ಲಾಸು.
ಈಗ ಕರೆಕ್ಟಾಗಿ ಹತ್ತು ಗಂಟೆ ಆಗಿದೆ. ಹತ್ತು ಗಂಟೆಗೆ ಬಿಟ್ಟಿದ್ದೀವಿ. ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ, ಎಷ್ಟು ಅವರ್ ತಗೊಳತ್ತೆ ಅಂತ ಗೊತ್ತಾಗುತ್ತೆ ನಮಗೆ. ಬನ್ನಿ ಫ್ರೆಂಡ್ಸ್. ನೋಡಿ, ಈಗ ನಾವು ಕನಕಪುರ ರೋಡಲ್ಲಿ ಹೋಗ್ತಾ ಇದ್ದೀವಿ. ನಾವು ಕೆಂಗೇರಿ, ಉತ್ರಳ್ಳಿ ಮತ್ತೆ ಕನಕಪುರ ರೋಡ್ ಜಾಯ್ನ್ ಆಗಿದ್ದೀವಿ. ಅಂದವೆ ಇನ್ನೂ ನಾನು ಅವ್ರ ಫ್ರೆಂಡ್ ಸಿಕ್ಕಿಲ್ಲ, ಅವರು ಅಲ್ಲಿ ಹೋಗ್ಬಿಟ್ಟು ಪಿಕಪ್ ಮಾಡ್ಕೊಂಡು ಹೊರಡ್ತೀವಿ. ಚಿನ್ನ, ಎಲ್ಲಿ ಹೋಗ್ತಾ ಇದೀವಿ ನಾವು?
ನೀರೇ ಆಟ ಆಡ್ತಿದ್ದೀವಿ.
ನೀರಲ್ಲಿ ಆಟ ಆಡಕ್ ಹೋಗ್ತಾ ಇದೀವಾ?
ಹ್ಮ್
ಖುಷಿ ಆಗತ್ತಾ ನೀರಲ್ಲಿ ಆಟ ಆಡಿದ್ರೆ?
ಹ್ಮ್
ಕ್ಯೂಟಿ ಹಾಯ್ ಮಾಡಿ ಎಲ್ಲಾರ್ಗು. ಹಾಯ್
ಹಾಯ್.
ಹಾಯ್. ನೀನ್ ಮಾಡ್ತೀವಿ ಬಿಡಮ್ಮ, ಕನ್ನಡಕದ ರಾಣಿ.
ಸ್ಟಿಕ್ಕು.
ಫ್ರೆಂಡ್ಸ್ ನೋಡಿ ಜಾಯ್ನ್ ಆಗಿದ್ದಾರೆ, ಹೋಗ್ತಾ ಇದೀವಿ. ನಾ ಹೇಳಿದ್ನಲ್ಲ, ಹಾಯ್ ಮಾಡಿ,
ಹಾಯ್
ಹಾಯ್ ಮಾಡಿ,
ಸೇ ಹರ್ಷಿಕ್, ಹಾಯ್
ಹಾಯ್ ಮಾಡು ಹರ್ಷಿತ್, ಬಾ, ಹಾಯ್ ಮಾಡು.
ಹಾಯ್ ಹೇಳಪ್ಪ. ಹ್ಮ್ ಹರ್ಷಿಕ್ ಸ್ವಲ್ಪ ನಾಚ್ಕೋತಾ ಇದ್ದಾರೆ, ಒಂದ್ ಹತ್ತು ನಿಮಿಷ ಆದ್ಮೇಲೆ ಸರಿ ಹೋಗ್ತಾರೆ.
ಅವನು ಈಗ ಈಗ ಬಂದ್ರಲ್ವಾ, ಅವನು ಇನ್ನೂ ನಮ್ಗೆ ಸಟ್ಟ ಆಗಿಲ್ಲ, ಸ್ವಲ್ಪ ಹೊತ್ತು ಟೈಮ್ ತಗೋತಾರೆ. ನೋಡಿ ನನ್ನ ಮಕ್ಳು ಸೈಲೆಂಟ್ ಆಗಿ ಕುತ್ಕೊಂಡ್ಬಿಡ್ತಾರೆ. ಈಗ ನನ್ನ ಫ್ರೆಂಡ್, ಈಗ ನನಗೆ ಫ್ರೆಂಡ್ ಆಗ್ತಿದ್ದಾರೆ. ಹೋಗ್ತಾ ಇದೀವಿ, ನೋಡೋಣ ಹೇಗಿರತ್ತೆ, ಎಂಜಾಯ್ ಮಾಡ್ಕೊಂಡ್ ಬರೋಣ.
ನಮ್ಗೆ ಐ ಬಿಲಿ ರೂಮ್ ಕೊಟ್ಟಿದ್ದ ಆ ಲೆಟ್ರಿಗೆ. ಈ ಕಡೆ ನೀರ್ ಬೀಳ್ತದೆ ಫಾಲ್ಸ್, ಪಕ್ಕದ್ದೇ ರೂಮು ನಮ್ಗೆ ಗೆಸ್ಟ್ ಹೌಸ್ ಉಳ್ಕಕ್ಕೆ.
ಹ್ಮ್ ಹ್ಮ್ ಹ್ಮ್
ಸಖತ್ತಾಗಿತ್ತು ಮಾತ್ರ.
ನಡ್ಕೊಂಡು ಹೋಗ್ಬೇಕು ಸ್ವಲ್ಪ ಹತ್ರ.
ಹೆಂಗೆ ತಗೊಂಡಿದ್ದೀರ?
ಸೂಪರ್ ಅಡಿಕೆ ತೋಟ, ಒಳ್ಳೆ ವ್ಯೂ, ಮಲ್ನಾಡ್ ಫೀಲ್ ಸಿಗ.
ಕಾಫಿ ತೋಟನ ಇದು?
ಅಡಿಕೆ ತೋಟ.
ನೋಡೋಣ, ಮುಂದಕ್ಕೆ ಪ್ರಾಣ.
ಅಮ್ಮ ಜಾಸ್ತಿ ಬರುತ್ತೆ, ಜಾಸ್ತಿ.
ಒದೆ ಕೊಡುತ್ತೆ ಅಮ್ಮ ಅಂತ.
ಇಲ್ಲೊಂದು ಆಂಬುಲೆನ್ಸ್ ಇದೆ, ಅಂದ್ರೆ ಅಲ್ಲಿ ಏನೋ ಇದೆ. ಅಂಬಾರಿ ಅಂಬಾರಿ ಅಂಬ ಅಂಬ ಅಂಬ
ಫ್ರೆಂಡ್ಸ್ ಬಂದು ರೀಚ್ ಆಗಿದ್ದೀವಿ. ನೋಡಿ ಎಷ್ಟು ಕಾರ್ಗಳು ಬಂದಿದ್ದಾವೆ. ಇಷ್ಟೇ ಅಲ್ಲ, ಈ ಸೈಡು ಕೂಡ ಇದೆ, ಇನ್ನು ಮುಂದೆ ತೋರಿಸ್ತೀನಿ. ತುಂಬ ಕಾರ್ಗಳು ಬಂದಿದ್ದಾವೆ, ತುಂಬ ಜನ ಬರ್ತಾರೆ ಇಲ್ಲಿಗೆ. ನಮಗೆ ಗೊತ್ತಿಲ್ಲ ಪ್ಲೇಸು. ನೀವು ಬೆಂಗಳೂರು ಹತ್ರನೇ ಇರೋದಿದು. ಯಾವುದು ಯಾವುದು ಹಿಲ್ಸ್ ಅದು?
T K falls.
ಹಾಂ, ಟಿ ಕೆ ಫಾಲ್ಸ್ ಅಂತೆ ನೋಡಿ. ನಮ್ಮ ತೊಟ್ಟಿಕಲ್, ಆ ತೊಟ್ಟಿಕಲ್ ಫಾಲ್ಸ್ ಅಂತ, ಇದನ್ನು ಟಿ ಕೆ ಫಾಲ್ಸ್ ಅಂತ ಕರೀತಾರೆ.
ತೊಟ್ಟಿಕಲ್ಲು ಫಾಲ್ಸ್.
ತುಂಬ ಹತ್ರದಲ್ಲಿದೆ. ಎಷ್ಟು ಇದು ಬೆಂಗಳೂರಿಂದ? ನಾವು ಕೆಂಗೇರಿ ರೂಟ್ ಬಂದ, ಕೆಂಗೇರಿಯಿಂದ ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಜರ್ನಿ.
ಮುಕ್ಕಾಲು ಗಂಟೆ ಜರ್ನಿ, ಅರ್ಧ ಗಂಟೆ ಮುಕ್ಕಾಲು ಗಂಟೆ.
ತುಂಬ ಚೆನ್ನಾಗಿದೆ,
ನಾವು ಬರಕ್ಕೆ ಮುಂದೆ ಜನ ಬಂದ್ಬಿಟ್ಟಿರಲ್ಲ.
ತುಂಬ ಜನ ಬಂದ್ಬಿಟ್ಟಿದ್ದಾರೆ, ಅದೇ ಹೇಳ್ತಾ ಇದ್ದಾರೆ. ಬನ್ನಿ ನೋಡೋಣ ಇನ್ನು ಹೇಗೆ ಹೇಗಿದೆ ಅಂತ.
ಒಬ್ಬ ಸ್ಪೆಕ್ಸ್ ನೋಡ ಅವಳ್ದು. ಮಗನೇ ನೋಡಲ್ಲಿ ಎಲ್ಲ ನಿಂದಿಸ್ಬಿಟ್ಟು.
ಬೆಳಗ್ಗೆ ಒಂದು ಹೋಗಿರೋದು.
ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ಒಂದು ಅರ್ಧ ಕಿಲೋಮೀಟ್ರ್ ಮೇಲೆ ಇದೆ ಅಲ್ಲೇನ್ರಿ ಆ ಪ್ಲೇಸು? ನಾವು ಪಾರ್ಕಿಂಗ್ ಎಲ್ಲ ನಾವು ನೋಡಕ್ಕೆ ಹೋಗೋ ಪ್ಲೇಸು. ಇನ್ನೂ ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾ ಇರ್ತೀವಿ ನಾವು. ಜಾರು ನನ್ನ ಮಗಳು ಜಾರ್ ಬಿದ್ಬಿಟ್ಲು ನೋಡಿ ಇಲ್ಲಿ. ಚಿನ್ನು ಹೆಂಗ್ ಬಿದ್ದಮ್ಮ? ಆಯ್ತಾ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಪ್ಲೇಸು. ಅದು ನಡ್ಕೊಂಡು ಹೋಗ್ತಾ ಇದೀವಲ್ಲ, ಅದೇ ಚೆನ್ನಾಗಿದೆ. ಎಂಜಾಯ್ ಮಾಡಿಕೊಂಡು ನೋಡಿ, ಸುತ್ತ ಗ್ರೀನರಿ, ಗದ್ದೆ, ಹೊಲ ಎಲ್ಲ ಇದೆ.
ಏ ನಾನು ಅದಕ್ಕೆ ತಂದಿದ್ದೆ
ಸ್ವಲ್ಪ ಬೆಂಗಳೂರಿನಲ್ಲೇ ಇರೋ ಹಳ್ಳಿ ಅಂತ ಹೇಳ್ಬೋದು. ಚೆನ್ನಾಗಿದೆ. ಇಲ್ಲಿಗೆ ಬಂದರೆ ಮಕ್ಕಳೆಲ್ಲ ಎಂಜಾಯ್ ಮಾಡ್ಕೊಂಡು ಬರ್ತಿದ್ದಾರೆ ನೋಡಿ. ಎಷ್ಟು ಖಾಲಿ ಇದೆ, ಚೆನ್ನಾಗಿದೆ. ಒಂದು ವೀಕೆಂಡಲ್ಲಿ ಮಕ್ಳನ್ನ ಕರ್ಕೊಂಡು ಬನ್ನಿ, ಎಂಜಾಯ್ ಮಾಡ್ತಾರೆ. ಫ್ಯಾಮಿಲಿ ಬಂದರೆ ಎಂಜಾಯ್ ಮಾಡೋಕ್ಕೆ ಚೆನ್ನಾಗಿದೆ ಪ್ಲೇಸು. ಇಲ್ಲಿ ಇಲ್ಲಿಗೆ ಕೇಳಿಸ್ತಾ ಇದೆ ನೀರು ಬೀಳೋದು, ಮತ್ತು ಅಲ್ಲಿ ಕಿರ್ಚಾಡ್ತಾ ಇರೋದು, ಜನಗಳು ಆಟ ಆಡ್ತಾ ಇದ್ದಾರಲ್ಲ, ಅಲ್ಲಿ ಕಿರ್ಚಾಡೋದೆಲ್ಲ ಕೇಳಿಸ್ತಾ ಇದೆ ಇಲ್ಲಿವರೆಗೂ. ಒಂದು ಅದೇ ಪಾರ್ಕಿಂಗಿಂದ ಒಂದು ಅರ್ಧ ಕಿಲೋಮೀಟ್ರಷ್ಟು ಒಳಗಡೆ ನಡ್ಕೊಂಡು ಹೋಗಬೇಕು. ತುಂಬ ಪಾರ್ಕಿಂಗ್ ದೊಡ್ಡದಾಗಿದೆ ಸ್ವಲ್ಪ. ನಾವು ಹತ್ತುವರೆ ಹನ್ನೊಂದು ಗಂಟೆ ಆಯ್ತೇನ್ರಿ? ಹನ್ನೊಂದು ಗಂಟೆಗೆ ಬಂದಿದ್ದೀವಿ. ನೋಡೋಣ ಈಗ.
ಯಾರು ನೀವು ಸಾಕ್ತೀವಿ ಮದುವೆನ? ನೀವು ಮನ್ಸು ಮಾಡಿದ್ರೆ ನಾವು ಈಗ ಇನ್ನೊಂದು ಮದುವೆ ಮಾಡ್ಕೊಂತೀವಿ ಇಲ್ಲಿ ನೋಡಿ. ಏ ನಡೀರಿ, ಮಧ್ಯ ಮಧ್ಯ ನಡೀರಿ. ಅಯ್ಯೋ
ಏನಾಗಲ್ಲ ಅಂತಿದ್ದಾಳೆ ನನ್ನ ಮಗಳು.
ಇಲ್ಲಿ ಅಡಿಗೆ ಮಾಡ್ಕೊಳ್ಳೋ ಜಾಗ ಐತೆ ನೋಡಿ.
ಎಂತಿದು?
ಮುನಿ ಮುನಿ ಮಾಡ್ತೀವಿ ಅಂತ ಹೇಳ್ತೀವಲ್ಲ, ಮರಿ ಕುಯ್ಯೋದು, ಅಡಿಗೆ ಮಾಡೋದು,
ಹಾ ಹಾ ಕರೆಕ್ಟ್.
ಇಲ್ಲ ನೋಡಿ ಕೂಸು
ಪೂಜೆ ಮಾಡೋರಿಗೆ
ಹಾ, ಚಿಕ್ಕ ಬಲೂನ್ ಅಲ್ವಾ? ಏನಮ್ಮ ಬೇಕು?
ಏನು
ಬನ್ನಿ ಬನ್ನಿ.
ಬರ್ತೀವಿ ಬರ್ತೀವಿ ಬರ್ತೀವಿ.
ಊಟ ಊಟ ಹಾಕೋ ಜಾಗ ಇದೆ.
ಹಾ, ಎಲ್ಲ ಇದೆ ಅಂದಮೇಲೆ ಯಾರ್ದು ಮನೆ ದೇವ್ರುಗಳು ಇರತ್ತೆ.
ಹ್ಮ್
ನೀವು ನಾನು ಇಳಿಯೋದು ಹೆಂಗೆ, ವಿಡಿಯೋ ಮಾಡೋದು ಹೆಂಗೆ? ಓ, ಬಾವಿ ಏನೋ ಇದೆ.
ಹ್ಞೂ ಹೊಡ್ಕೊಂಡು ಹೋಗಿ.
ಫ್ರೆಂಡ್ಸ್ ನೋಡಿ ಹೋಗ್ತಾ ಇದ್ದೀವಿ. ಎಷ್ಟು ಚಿಕ್ಕ ರೋಡ್ ಗೊತ್ತಾ, ಇಷ್ಟೇ ಒಬ್ರು ನಡ್ಕೊಂಡು ಹೋಗ್ಬೋದು. ಅಷ್ಟು ಚಿಕ್ಕ ರೋಡಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರು ವಿಡಿಯೋ ಮಾಡಿ ಅಂದರೆ ನನಗೆ ಕೊಟ್ಟಿದ್ದಾರೆ. ಹಾಂ, ನಾನೇ ವಿಡಿಯೋ ಮಾಡಿಕೊಂಡು ಹಿಡ್ಕೊಳ್ಳಿ, ಕೈ ಬಿದ್ದಿದ್ದು ನಿಧಾನಕ್ಕೆ ಹೋಗಬೇಕು. ಸಿಕ್ಕಾಪಟ್ಟೆ ಚಿಕ್ಕ ಜಾಗ, ಅಲ್ಲಿ ನೀರೆಲ್ಲ ಮೇಲಿಂದ ಹರಿತಾ ಇದೆ ಕಲ್ಬಂಡೆ ಮೇಲೆ. ನೋಡೋಣ, ಚೆನ್ನಾಗಿದೆ. ಒಂದು ಕಿಲೋಮೀಟ್ರ್ ಆಯ್ತಲ್ವಾ ನಾವು ನಡ್ಕೊಂಬಂದಿದ್ದು?
ಹಾಂ, ಒಂದು ಆಗಿದೆ, ಮುಕ್ಕಾಲು ಕಿಲೋಮೀಟ್ರ್ ಆಗಿದೆ.
ಆಗಿದೆ, ಒಂದು ಒಂದು ಕಿಲೋಮೀಟ್ರ್ ಆಯ್ತು ರೀ.
ಜಂಪ್ ಜಂಪ್.
ಹಾಂ, ಜಂಪ್ ಮಾಡ್ಲಾ? ಇನ್ನು ಮೇಲೆ ಹೋಗ್ಬೇಕಲ್ವಾ? ಹೋಗೋಣ ನಡಿ.
ಅದೊಂದು ಫೋಟೋ ಹಾಕಪ್ಪ ಅದೊಂದು.
ಫೋಟೋ ಮೇಲೆ ತೆಕ್ಕೊಳ್ಳೋದು, ನೀವು ತಗೊಳ್ಳಿ ಫೋಟೋಗಳು.
ಬಂದೆ ಬಂದೆ ಬಂದೆ.
ಓಹೋ ಫ್ರೆಂಡ್ಸ್ ನೋಡಿ ಎಷ್ಟು ಒಳಗಡೆ ಹೆಂಗೆ ಹೋಗ್ತಾ ಇದೀವಿ ನೋಡಿ. ನನ್ನನ್ನೇ ವಿಡಿಯೋ ಮಾಡ್ತಿದ್ದಾರೆ ಇವರು. ಎಲ್ಲ ನೀರು ಸಣ್ಣದಾಗಿ ಹರಿತಾ ಇದೆ. ಮಕ್ಕಳೆಲ್ಲ ಮುಂದೆ ಹೋಗ್ತಾ ಇದ್ದಾರೆ ಸ್ವಲ್ಪ. ಓಕೆ, ಪರವಾಗಿಲ್ಲ, ನೀರು ಚೆನ್ನಾಗಿದೆ ಇಲ್ಲಿ. ಈ ಸೈಡಲ್ಲೆಲ್ಲ ನೀರು ಚೆನ್ನಾಗಿದೆ. ಓಹೋ, ಏನ್ರಿ ಇದು?
ಹಸ್ಕಿ ಹಸ್ಕಿ ಹಸ್ಕಿ.
ಹಸ್ಕಿ ಪ್ಲೀಸ್. ಸೊ ನೋಡೋಣ, ಇಲ್ಲಿ ಸ್ವಲ್ಪ ಜನ ಇದ್ದಾರೆ, ಇಲ್ಲೂ ನೀರು ಜಾಸ್ತಿ ಇರತ್ತೆ ಅಷ್ಟು. ಓ,
ಇಲ್ಲ ನೋಡು.
ಎಲ್ಲ ರೈಟ್ ಅಲ್ಲಿ ನೋಡ್ಕೊ ಬಂದ್ಬಿಟ್ಟು
ಎಷ್ಟೋ ಇಲ್ಲಿ ಇಲ್ಲಿ ಇದು ಕೂತ್ಕೋ.
ಏನು ಇದಕ್ಕೆ ಅದಕ್ಕೆಲ್ಲ ಹೋಗ್ತಿದ್ದೀರಾ? ಮೇಲ್ ಹತ್ಬೇಕಾ?
ನೀರ್ ಬೀಳೋ ಜಾಗ ಅದು ಮೇಲ್ಗಡೆ ನೀರ್ ಎಲ್ಲಿಂದ ಹರ್ಕ ಬರುತ್ತೆ ಅಂತ ನೋಡೋ ಜಾಗ.
ಹಾಂ
ಓಹೋ ನೋಡಿ ಫ್ರೆಂಡ್ಸ್ ಹೇಗಿದೆ, ಹೆಂಗ್ ಮೇಲ್ ಹತ್ಕೊಂಡು ಹೋಗ್ಬೇಕಿದು ಸ್ವಲ್ಪ ಡೇಂಜರಾ.
ಆಯ್ತು, ಫಸ್ಟ್ ಇದು ನೋಡ್ಬಿಟ್ಟು ತಗೋ. ಮುಂದೆಲ್ಲ ವೀಡಿಯೋ ಮಾಡ್ಕೊಂಡು
ಹಾ, ಆದಷ್ಟು ನೀವು ಇಲ್ಲಿಗೆ ಬಂದಾಗ ಲಗೇಜ್ ಕಮ್ಮಿ ತಗೊಂಬನ್ನಿ, ಹತ್ತೋದು ಇಳೆಯೋದು ಇರತ್ತೆ. ನೋಡಿ ಹಿಂಗೆಲ್ಲ ಹತ್ಬೇಕು. ನಾವೆಲ್ಲ ಒಂದೊಂದೇ ಬ್ಯಾಗ್ ಎತ್ಕೊಂಡ್ ಬಂದಿರೋದು ನೋಡಿ.
ಏ ಸ್ಲೋ, ಅಲ್ಲಿ ನೀರ್ ಜಾರತ್ತೆ.
ಇವ್ರು ನಮ್ಮ ಮನೆಯವರು ಒಂದೇ ಬ್ಯಾಗು, ಮಕ್ಳು ಬಟ್ಟೆ ಎಲ್ಲ ಇರುತ್ತಲ್ಲ. ಹ್ಞೂ, ಸ್ಲೋಲಿ ನಂಗೆ ಕೈ ಕುಡಿ ರೀ.
ಹಿಡಿತೀಯಾ?
ಅಲ್ಲಿ ಮೇಲೆ ಹೋಗ್ಬೇಕಾ?
ನಿಂದು ದೇವಸ್ಥಾನ ಹತ್ರ
ಹಾ
ಹಂಗ್ ನಡೆದ್ರೆ ಮೇಲೆ ಹೋಗ್ತೀವಿ,
ಮಾರ್ತಾರಲ್ಲ ಕಡ್ಡಿ
ಹಾ ಹಾ ಹಾ
ಹಿಂಗ್ ಹೋದ್ರೆ ನೀರು. ಹಿಂಗೆ ಹೋಗ್ಬಿಡಿತ್ತಲ್ಲ
ನೋಡು, ತೋರ್ಸ್ಬಿಡೋಣ ಬಾ.
ನಡಿ.
ಹಾ
ಅಂದ್ರೆ ಇನ್ನೂ ಜೋರಾಗಿ ಬೀಳತ್ತೆ ನೀರು ಮಳೆಗಾಲದಲ್ಲಿ.
ಮಳೆಗಾಲ ಎಲ್ಲ ದೇವಸ್ಥಾನ ಬಿಡುತ್ತೆ.
ಮನೆ ಮೇಲೆ ನಾನು ಕಡೆ ಸಾವನ ಕಡೆ ಸಾವನ ಕಡೆ ಸಾವನ
ಅಲ್ಲಿ ಈ ಗದ್ದೆ ಹೊಲಗಳಲ್ಲಿ ಬರ್ತಾವಲ್ಲ ಅಲ್ಲಿ ಕಡೆ ಅಕ್ಕೆ ಈ ಕೆಳಗಡೆ ಬೀಳಷ್ಟಲ್ಲಿ.
ಹ್ಮ್
ಭಕ್ತಾದಿಗಳಿಗೆ ನೀರು ಬಿಡ್ತಿದೀವಿ, ಹೋಗ್ಬಿಡಿ. ಭಕ್ತಾದಿಗಳಿಗಾಗಿ ಒನ್ ಟಿ ಎಂ ಸಿ ನೀರು.
ಫ್ರೆಂಡ್ಸ್ ನೋಡಿ, ಎಲ್ಲ ಆಟ ಆಡ್ಬಿಟ್ಟು ಕೂತಿದೀವಿ. ಪ್ಲೇಸ್ ಎಲ್ಲ ತೋರ್ಸಿದ್ವಲ್ಲ, ತುಂಬಾ ಚೆನ್ನಾಗಿದೆ ಪ್ಲೇಸ್. ಮಕ್ಳನ್ನ ಕರ್ಕೊಂಡ್ ಬರ್ಬೋದು. ಆಲ್ಮೋಸ್ಟ್ ಮಕ್ಳೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಅವ್ರಿಗೆ ನೀರಿಂದ ಎದ್ದು ಬರೋದಕ್ ಮನ್ಸೇ ಇರ್ಲಿಲ್ಲ.
ಫುಲ್ ಎಲ್ಲ ಆಟ ಆಡ್ಬಿಟ್ಟು ಖುಷಿ ಖುಷಿ ಆಗಿದ್ದಾರೆ. ಈಗ ಎಲ್ಲರಿಗೂ ಹೊಟ್ಟೆ ಹಸಿತಾ ಇದೆ, ಊಟ ತಿನ್ಬೇಕು.
ಜಾರಬಂಡಿ ಜಾರಬಂಡಿ ಜಾರಬಂಡಿ
ಬಿರಿಯಾನಿ ಮಾಡ್ಕೊಂಡ್ ಬಂದಿದ್ದೀನಿ. ಆ ರಾಕೆಟ್ ಇದ್ರಲ್ಲಿ ಕಾಣಿಸಲ್ಲ ನೋಡಿ ನೋಡಿ, ರಾಕೆಟ್ ಹೋಗಿದೆ ಅಂತೆ.
ಹೊರ್ಟೋಯ್ತು ಪ್ಯಾಕೆಟ್ ಹೋಗ್ಲಿ.
ಹಾಯ್ ಇಲ್ಲಿ ಹರ್ಷಿತ್, ಹರ್ಷಿತ್ ಹಾಯ್ ಮಾಡೋ, ಹಾಯ್ ಮಾಡೋ ಚಿನ್ನು.
ಇಲ್ಲಿ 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 ಕ್ಯಾಮ್ರಾಗೆ ಹಾಯ್ ಹೇಳ್ಬಿಡು. ಹಾಯ್ ಹೇಳು.
ಹಾಯ್. ಈಗ ಈಗ
ಹಾಯ್.
ನಿಮ್ಮ ಫ್ಯಾಮಿಲಿ ಮಕ್ಳು ಕರ್ಕೊಂಬನ್ನಿ, ಎಂಜಾಯ್ ಮಾಡೋದಕ್ಕೆ ಚೆನ್ನಾಗಿದೆ. ನೋಡಿ ಪ್ಲೇಸ್ ಎಲ್ಲ ನೋಡಿ ಎಷ್ಟು ಗ್ರೀನರಿ ಆಗಿದೆ.
ಏನಾಗಲ್ಲ ಬಿಡು, ಏನಾಗಲ್ಲ,
ಸಮ್ಮರಲ್ಲಿ ನೀರು ಕಮ್ಮಿ ಆಗತ್ತೆ ಅನ್ಸುತ್ತೆ, ನೀರಿರಲ್ಲ.
ಏನಾಗಲ್ಲ, ಏನಾಗಲ್ಲ.
ಟ್ರೆ ಹೊಟ್ಟೆ ತುಂಬ. ಆಮೇಲೆ ನೆಕ್ಸ್ಟ್ ಎಣ್ಣೆಲ್ಲಿ ಹೋಗ್ತೀವಿ, ಪ್ಲ್ಯಾನ್ ಮಾಡೋಣ ಆಮೇಲೆ, ಗೊತ್ತಿಲ್ಲ ನನಗೂ. ತುಂಬ ಚೆನ್ನಾಗಿದೆ. ಯಾವ್ದಪ್ಪ ಇದು? ತೊಟ್ಟಿಕಲ್ಲು ಫಾಲ್ಸ್ ಚೆನ್ನಾಗಿದೆ, ಟಿ ಕೆ ಫಾಲ್ಸ್ ಅಂತ.
ಬನ್ನಿ.
ನೀನು ಬಾಹುಬಲಿನ ಬುಲ್ಬುಲಿನಮ್ಮ? ಒಂದ್ ನಾಲ್ಕು ಹೆಜ್ಜೆ ಆದ್ಮೇಲೆ ತೆಗೆದ್ಬಿಡ್ತಾರೆ.
ಏನಿಲ್ಲ, ತಿರು ಕಿತ್ಬೇಡ, ಏನು ಮಾಡಲ್ಲ ಅದು. ಅದು ಎದುರುಕೊಳ್ಳೋದು ಕಿತ್ತಿದ್ರೆ. ಸುಮ್ಮನೆ ಅಂಕಲ್ ಅಣ್ಣ ಎಲ್ಲ ಬರ್ತಾವ್ರ ನೋಡಲ್ಲಿ ಅವ್ರ ಜೊತೆ.
ಲಾಕ್ ಡೌನ್ ಇದ್ದು ಇದ್ದು ಎಲ್ಲ ಹೊರಗಡೆ ಹೋಗ್ದೆ ಮಕ್ಳುಗಳಿಗೆ ಪಾಪ
ನಮ್ದು ಲಾಕ್ ಡೌನ್ ಆಗಿ ಎಲ್ಲ ಲಾಸ್ ಆಯ್ತು ಹೋಗಿ ಸರ್.
ಅಲ್ಲ, ಮಕ್ಳುಗಳಿಗೆ ಪಾಪ ಅದು ಇದಾಗ್ಬಿಟ್ಟಿದೆ.
ಸೇಮ್ ಇಬ್ರು ಮಂಡ್ಯ ಜೊತೆಗೊದ್ದು.
ಫ್ರೆಂಡ್ಸ್ ನೋಡಿ, ನಾವು ಅಂದವೇ ಬರ್ತಾ ಒಂದು ಪ್ಲೇಸ್ ಸಿಕ್ತು. ಅದು ಹುಲ್ಲನ್ನ ಹಾಸಿಗೆ ಥರ, ಹುಲ್ಲು ಹಾಸಿಗೆ ಥರ ಇರುತ್ತಲ್ಲ, ಆ ಥರ ಪ್ಲೇಸ್ ಇಲ್ಲಿ ಮಾಡಿದ್ದಾರೆ. ಇದು ಸೇಲ್ ಮಾಡೋ ಅಂಥ ಜಾಗ. ನಾವು ಅವ್ರ ಪರ್ಮಿಷನ್ ಕೇಳಿ ಹಾಗೆ ಆ ಹುಲ್ಲಿನ ಮೇಲೆ ಕುತ್ಕೊಂಡು ಊಟ ಮಾಡೋಣ ಅಂತ ಆಸೆ ಆಯಿತು. ಹಾಗಾಗಿ ಅಲ್ಲಿಗೆ ಬಂದ್ವಿ. ತುಂಬ ಚೆನ್ನಾಗಿದೆ ಪ್ಲೇಸು. ಎಲ್ಲ ಕಡೆ ಈ ಥರ ಹುಲ್ಲಿನ ಹಾಸಿಗೆ ಇದೆ. ಮಕ್ಕಳು ಎಂಜಾಯ್ ಮಾಡೋದಕ್ಕೆ ನೋಡಿ ಎಲ್ಲ ರೆಡಿ ಆಗಿದೆ. ಮಧ್ಯಾಹ್ನ two thirty three o'clock ಆಗೋಯ್ತು ಬರೋಷ್ಟರಲ್ಲಿ. ಎಲ್ಲ ಊಟಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ರೆಡಿಯಾಗಿದೆ. ಊಟ ತಿಂದು ಮಕ್ಳಿಗೆ ಸ್ವಲ್ಪ ಹೊತ್ತಿಲ್ಲಿ ಆಟ ಆಡಿಸ್ಬಿಟ್ಟು ಆಮೇಲೆ ನಾವು ಹೊರಡೋಣ. ಏನಂದರೆ ತುಂಬ ಚೆನ್ನಾಗಿದೆ. ಅಲ್ಲಿ ಏನಂದರೆ ಹತ್ತೋದು ಇಳಿಯೋದೇ ಒಂದು ದೊಡ್ಡ ಕೆಲಸ, ಸಖತ್ತಾಗಿರತ್ತೆ. ಎಷ್ಟು ಮಕ್ಕಳು, ತುಂಬ ಸಣ್ಣ ಮಕ್ಕಳು ಕರ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ, ಏಜ್ ಆಗಿರೋರು ಹೋಗೋದಕ್ಕೆ ಕಷ್ಟ. ನೀವು ಬೇಕಂದರೆ ದೊಡ್ಡ ಮಕ್ಕಳು, ಹತ್ತೋ ಮಕ್ಕಳು ಥರ ಇದ್ದರೆ ಹೋಗ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಖುಷಿ ಪಡ್ತಾ ಇದ್ದಾರೆ. ಯಾರಮ್ಮ ಅದು? ಚಿನ್ನು, ಏನು ಮಾಡ್ತಿದ್ದೀರಾ? ಹಾಯ್, ಈಗ ಲಂಚ್ ಟೈಮ್, ನಾವೆಲ್ಲ ಊಟ ಮಾಡ್ತಾ ಇದ್ದೀವಿ ನೋಡಿ. ಚಿಕನ್ ಬಿರಿಯಾನಿ, ವೆಜ್ ಪಲಾವ್. ಅವ್ರ ಮನೇಲಿ ವೆಜ್ ಪಲಾವ್, ನಮ್ಮ ಮನೇಲಿ ಚಿಕನ್ ಬಿರಿಯಾನಿ.
ಹಾಕಿ ಹಾಕಿ. ಓ, ಅದರಲ್ಲೂ ಚಿಕನ್ ಪೀಸು, ಇದರಲ್ಲೂ ರೈಸ್ ಇದೆಯಾ?
ಹಾಂ ಹಾಂ
ನಂದು ಚಿಕನ್.
ನಿಂಗೂ ಚಿಕನಾ? ನೋಡು, ನೀನು ಇದೆಯಾ?
ಅಯ್ಯೋ, ಅವಳು ಚಿಕನ್ ಮಾಡೋ ದಿನ ಇದೇ ತಿನ್ನಲ್ಲ, ಅನ್ನ ತಿನ್ನಲ್ಲ,
ಸಾಕು ಸಾಕು, ನಾನು ಹಾಕ್ಸ್ಕೊಂತೀನಿ.
ಬರೀ ರೈಸ್ ಖಾರ ತಿಂತಾನಲ್ವಾ? ಮೊಸರು ಬಜ್ಜಿ ಅದಕ್ಕೆ.
ಬಾಯ್.
ಏನ ಮತ್ತೆ ಊಟ ಎಲ್ಲ ಮುಗೀತು. ಈಗ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಒಂದು ಐದರಿಂದ ಹತ್ತು ನಿಮಿಷ ಆಟ ಆಡ್ಬಿಟ್ಟು ನಾವು ಮಕ್ಕಳನ್ನ ಆಟ ಆಡಿಸಿ ಹೊರಡ್ತೀವಿ. ಚಿನ್ನ ಆಟ ಆಡೋಗು. ಫ್ರೆಂಡ್ಸ್, ಹಾಗೆ ಬರ್ತಾ ನಮಗೆ ರವಿಶಂಕರ್ ಗುರೂಜಿ ಅವ್ರದ್ದು ಆಶ್ರಮ ಸಿಕ್ತು, ಆರ್ಟ್ ಆಫ್ ಲಿವಿಂಗ್ ಅಂತ. ಇಲ್ಲಿ ಚೆನ್ನಾಗಿದೆ ಪ್ಲೇಸು ನೋಡುವಂಥದ್ದು. ಹಾಗಾಗಿ ನಾವು ಇಲ್ಲಿಗೆ ಬಂದ್ವಿ ಆಶ್ರಮಕ್ಕೆ. ಹಾಗೆ ನೋಡ್ಕೊಂಡು ಹೋಗೋಣ ಇಲ್ಲೂ ಕೂಡ ಏನೇನಿದೆ ಹೇಗಿದೆ ಅಂತ. ನೋಡಿ, ಎಂಟ್ರೆನ್ಸ್ ಇದು. ಹೋಗ್ತಾ ಇದ್ರೆ ಚೆನ್ನಾಗಿದೆ ಅಲ್ಲ. ಫ್ರೆಂಡ್ಸ್ ನೋಡಿ ಎಷ್ಟು ಸೈಲೆಂಟ್ ಆಗಿದೆ ಅಂದರೆ ಚೆನ್ನಾಗಿದೆ. ಬಂದು ವಿಸಿಟ್ ಕೊಟ್ಟು ನೋಡುವಂಥ ಪ್ಲೇಸ್ ಇದು. ನೋಡೋಣ, ಇದು ಓಪನ್ ನೋಡೋದಕ್ಕೆ ಸ್ಟೇಡಿಯಂ ಥರ ಕಾಣಿಸ್ತು ನೋಡೋದಕ್ಕೆ, ಆದರೆ ಸ್ಟೇಡಿಯಂ ಅಲ್ಲ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡ್ತಾ ಇದ್ದೀರಲ್ಲ, ನೀರಿದೆ, ಅಷ್ಟೊಂದು ಡಕ್ಸ್ ಇದೆ ಅಲ್ಲಿ, ಒಂದಷ್ಟು ಡಕ್ಸ್. ಒಂದು ಚಿಕ್ಕ ಮಗಳು ಮಲ್ಕೊಂಡ್ಬಿಟ್ಟಿದ್ದಾಳೆ. ಏ ಚಿರು, ಎಲ್ಲೋಗ್ತಿದ್ಯಾ?
ಅವಳು ಎತ್ಕೊಂಡು ಹತ್ರಕ್ಕೆ ಅದು ನೋಡಿದ್ರೆ ಎದೊಳ್ಬೋದು, ಅದೇ ಎದೊಳ್ಬೋದು ಅದು ನೋಡಿದ್ರೆ ಅಂತ. ಅಲ್ಲಿ ಡಕ್.
ಫ್ರೆಂಡ್ಸ್, ಸ್ಟೇಡಿಯಂ ಥರ ಇದೆ ಅನ್ನಲ್ಲ, ಇದು ಸ್ಟೇಡಿಯಮ್ಮೇ ಅಂತೆ. ಸ್ವಾಮೀಜಿಯವರು ಬಂದಾಗ ಇಲ್ಲಿ ನಿಂತ್ಕೊಂಡು ಪ್ರವಚನ ಕೊಟ್ಟರೆ ಇಲ್ಲಿ ಭಕ್ತರೆಲ್ಲ ಸುತ್ತಮುತ್ತ ಇಲ್ಲಿ ಕುತ್ಕೊಳ್ಳೋಕೆ ಏನಿದೆ ಅದೆಲ್ಲ ಕುತ್ಕೊಳ್ಳೋ ಪ್ಲೇಸ್ ಇದು. ಇಲ್ಲೆಲ್ಲ ಸುತ್ತ ಕುತ್ಕೊಂಡು ಅವರು ಪ್ರವಚನ ಕೇಳ್ತಾರೆ. ನೋಡಿ, ಇದು ಸ್ಟೇಜ್, ಸ್ಟೇಡಿಯಂ ಥರನೇ ಇದೆ, ಚೆನ್ನಾಗಿದೆ. ಏನಮ್ಮ? ಹಾಂ, ಇದೇನು ಧ್ಯಾನ ಮಂದಿರನ?
ಇಲ್ಲ, ದೇವಸ್ಥಾನ ಇದು.
ದೇವಸ್ಥಾನ ಚೆನ್ನಾಗಿದೆಲ್ಲ. ನನ್ನ ಮಗಳು ದೊಡ್ಡ ದೊಡ್ಡಕ್ಕಿದೆ ಮಾ ಅಂತಿದ್ದಾಳೆ.
ವಿಶಾಲಾಕ್ಷಿ ಟೆಂಪಲ್.
ವಿಶಾಲಾಕ್ಷಿ ಟೆಂಪಲ್ಲ ನೋಡ್ಕೊಂಬರೋಣ ಬನ್ನಿ ಒಳಗಡೆ ಹೋಗಿ.
ಒಳಗಡೆ ಮೊಬೈಲ್.
ಹೋಗ್ತಾ ಇದೀವಿ ಒಳಗಡೆ, ನೋಡೋಣ ಹೇಗಿದೆ ಅದು. ಹೊರಗಡೆಯಿಂದ ನೋಡೋದಕ್ಕೆ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ ರೀ. ಇಲ್ಲಿ ನೋಡಿ, ಮಾಸ್ಕ್ ಮುಚ್ಕೊಂಡು ಸ್ಟೆಪ್ ಹತ್ಕೊಂಡು ಎಷ್ಟು ನೀರಲ್ಲಿ ಆಟಾಡಿ ಆಟಾಡಿ ಸುಸ್ತಾಗ್ಬಿಟ್ಟಿದ್ದೀವಿ. ಫ್ರೆಂಡ್ಸ್, ಈಗ ಏನು ನೋಡಿದ್ವಿ, ಇದು ವಿಶಾಲಾಕ್ಷಿ ಟೆಂಪಲ್ ಅಲ್ಲ, ವಿಶಾಲಾಕ್ಷಿ ಧ್ಯಾನ ಮಂದಿರ. ಹೊರಗಡೆ ನೋಡೋದಕ್ಕೆ ಟೆಂಪಲ್ ಥರ ಕಾಣಿಸಿದ್ರು, ಒಳಗಡೆ ಹೋಗಿ ನೋಡಿದ್ರೆ ಸೈಲೆಂಟಾಗಿದೆ. ಅಲ್ಲಿ ಏನೂ ಮಾತಾಡೋ ಹಾಗೆ ಇಲ್ಲ. ಹಾಗಾಗಿ ನಾನು ಅಲ್ಲಿ ಏನೂ ಹೇಳಲಿಲ್ಲ, ವಿಡಿಯೋ ಮಾಡ್ಕೊಂಬಂದೆ. ಸೈಲೆಂಟಾಗಿದೆ, ನೋಡಿದ್ರಲ್ಲ ಎಷ್ಟು ನಿಶಬ್ದವಾಗಿತ್ತು. ಫ್ರೆಂಡ್ಸ್, ನಮ್ಮ ಹುಡುಗರು ಎಲ್ಲಿಗೆ ಬಂದರು ಬರೀ ಆಟ ಆಡೋದೇನೆ, ಇಷ್ಟು ಜಾಗ ಸಿಗಾಗಿಲ್ಲ ಆಟ ಆಡೋದು. ನೋಡಿ, ಇಲ್ಲೂ ಆಟ ಆಡ್ತಿದ್ದಾರೆ, ಬಾಲ್ ಎತ್ಕೊಂಡ್ ಬಂದ್ಬಿಡ್ತಾರೆ, ಆಟ ಆಡೋದು. ಇದು ನೋಡಿ ಕುತ್ಕೊಳ್ಳೋಕೆ ತುಂಬ ಚೆನ್ನಾಗಿದೆ. ಹೇಗೆ ಮಾಡಿದ್ದಾರೆ ಎಷ್ಟು ಜಾಗ ನೋಡಿ. ಇಲ್ಲೆಲ್ಲ ಸೈಲೆಂಟ್ ಆಗಿದ್ರೆ ನಮ್ಮ ಹುಡುಗರದ್ದು ಮಾತ್ರ ಸೌಂಡು.
ಪಾಪ ಅವಳು ಬಂದು ಕೇಳಿಲ್ಲ, ಅಂಕಲ್ ಡಪ್ಪು ಬಾಲಿತ್ತಲ್ಲ ಇಲ್ಲ.
Hi friends.
I hi friends ಅಂತಿದ್ಯಾ ನೀನು? ಫ್ರೆಂಡ್ಸ್ ನೋಡಿದ್ರಲ್ಲ, ನಾವ್ ಇವತ್ತು ಒಂದ್ ಪ್ಲೇಸ್ಗೆ ಅಂತ ಹೋಗಿದ್ದು, ಟಿ ಕೆ ಫಾಲ್ಸ್ಗಂತ ಹೋದ್ವಿ.
Hi.
ಆದ್ರೆ ಇನ್ನೊಂದು ಬರ್ತಾ ಸ್ವಾಮೀಜಿ ಇದು ಆಶ್ರಮ ಕೂಡ ನೋಡ್ಕೊಂಡ್ ಬಂದ್ವಿ. ಆ, ತುಂಬಾ ಚೆನ್ನಾಗಿತ್ತು.
Hi.
ಎರಡು ಕೆಲ್ಸನೂ ಆಯ್ತು. ಮತ್ತೆ ಸಂಜೆ ಆರೂವರೆ ಆಗೋಯ್ತು. ನಮ್ಮ ಫ್ರೆಂಡನ್ನು ಕೂಡ ಮನೆಗೆ ಡ್ರಾಪ್ ಮಾಡಿ ನಾವ್ ಇವಾಗ ಹೋಗ್ತಾ ಇದೀವಿ. ನಾನು ಹೋಗ್ತಾ ಅಂದವೇ ನಾ ವ್ಲಾಗ್ನ ಹಾಗೆ ಎಂಡ್ ಮಾಡೋಣ ಅನ್ಕೊಂಡಿದ್ದೀನಿ. ಅದಕ್ಕೆ ಮುಂಚೆ ನಿಮಗೆಲ್ಲ ಆ ಪ್ಲೇಸ್ ಇಷ್ಟ ಆಗಿದೆಯಾ? ಇಷ್ಟ ಆಗಿದ್ರೆ ನೀವೆಲ್ಲ ಎಂಜಾಯ್ ಮಾಡಿರ್ತೀರಾ ಅನ್ಕೋತೀನಿ. ನಿಮ್ಗೆ ಇಷ್ಟ ಆದ್ರೆ ಅಥವಾ ಬೆಂಗಳೂರಿನಲ್ಲಿ ಇದ್ರೆ ನೀವು ಖಂಡಿತ ಆ ಪ್ಲೇಸ್ಗೆ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ, ಮಕ್ಳು ಎಂಜಾಯ್ ಮಾಡ್ತಾರೆ. ಹ್ಮ್, ಮತ್ತೆ ಕೇರ್ಫುಲ್ ಆಗಿ ಹೋಗಿ ಬನ್ನಿ. ತುಂಬಾ ವಯಸ್ಸಾದವರು ಆ ಪ್ಲೇಸ್ಗೆ ಹೋಗಕ್ಕಾಗಲ್ಲ.
Bye. Bye.
ತುಂಬಾ ರೋಡ್ ಅಡ್ಡದಿಡ್ಡಿ ಇದೆ, ಅಲ್ಲೆಲ್ಲ ಹೋಗೋದು ಸ್ವಲ್ಪ ಕಷ್ಟ ಆಗತ್ತೆ. ಮತ್ತೆ ತೀರಾ ಸಣ್ಣ ಮಕ್ಳು ಇದ್ರೆ ಕರ್ಕೊಂಡು ಹೋಗ್ಬಿಡಿ. ಆ, ಇವೆರಡು ಕಂಪಲ್ಸರಿ ಫಾಲೋ ಮಾಡಿ ಅಷ್ಟೇನೆ, ಬೇರೆ ಏನಿಲ್ಲ. ಯಾರು ಬೇಕಾದ್ರೂ ಹೋಗಿ ಬರ್ಬೋದು. ನನ್ನ ಮಗಳನ್ನ ನೋಡಿ, ಸ್ವಲ್ಪ ಅವರಪ್ಪ ಎತ್ಕೊಂಡು ಹತ್ತಿದ್ರು. ಸೊ ಕೆಲವು ಪ್ಲೇಸ್ನಲ್ಲಿ ಡೇಂಜರ್ ಆಗಿದೆ, ಜಾರತ್ತೆ. ಹುಷಾರಾಗಿ ಎಂಜಾಯ್ ಮಾಡಿ ಹೋದ್ರೆ. ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, Comment ಮಾಡಿ ಹೇಗಿತ್ತು ಅಂತ.
Hi. Say Maggie.
ಮತ್ತೆ ನಿಮ್ಗೆ ಈ ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಬಿಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ.
Think Bye.
Thank you, thank you, bye bye.
Bye bye.
Bye madam.
Bye.
Chinnu, ಖುಷಿ ಖುಷಿ ಆಯ್ತಾ ನಿಮ್ಗೆ ಹೋಗಿದ್ದು?
Bye. Huh.
ಚೆನ್ನಾಗಿ ಆಟಾಡಿದ್ರಿ ಎಲ್ಲ ನೀರಲ್ಲಿ, ಸಖತ್ತಾಗಿತ್ತು. ಹ್ಮ್ ಮಾತಾಡಿ ಈಗ. ಚೆನ್ನಾಗಿತ್ತಮ್ಮ ನೀರಲ್ಲಿ ಆಟ ಆಡಿದ್ದು?
Bye.
ಇವಳು ಸ್ವಲ್ಪ ಭಯ ಪಟ್ಲು, ಅವಳು ಆಟ ಆಡದ್ಲು, ಎಂಜಾಯ್ ಮಾಡಿದ್ಲು. ನೋಡಿರ್ತೀರಲ್ಲ ವಿಡಿಯೋದಲ್ಲಿ, ನೋಡಿ. Thank you, bye bye.
Bye bye.